Thank you. ಏನಿಲ್ಲ, ಮಕ್ಕೊಂದ್ ಖುಷಿ ಎದ್ದೀನಿ. ಏನ್ ಪಪ್ಪ?
ಚಂದ ನಿಂದ್ರಮ್ಮ. ಇಬ್ರು ಅಪ್ಪ ಮಗ ಮಾತಾಡತ್ತಾರ ನೋಡ್ರಿ.
ಆಫೀಸ್ ಹೊರತೀಯೇನ?
ಅಯ್ಯ ನೋಡ್ರಿ, ಅವ್ರ ತಾತನು ವಿಶ್ ಮಾಡ್ದಾರ ನೋಡ್ರಿ ಅವನಿಗೆ.
Happy birthday.
ಮಿಕ್ಕು ನೋಡ್ರಿ, ಅವ್ರ ಮಮ್ಮಿ ಹೆಂಗ್ ಹೇಳ್ತಾರ, ಸಂತೋಷ್ ಅವ್ರ ಮಮ್ಮಿ. Thank you ಆಯಿ ಅಮ್ಮ.
Thank you.
ನಮಸ್ಕಾರ ಮಾಡ್ ಕಾಯಿ ಆಯಿ ಕಾಲ್ ಮುಟ್ ನಮಸ್ಕಾರ ಮಾಡ್. ಹ್ಮ್.
ಹಲೋ ಮಿಕ್ಕು, ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತು ನಾ ಅಲ್ಲಿಲ್ಲ, ಬಟ್ ಫಿರ್ ಬಿ ಈ ಕಡೆ ಬರ್ತಲ್ಲ, ಇಲ್ಲ ನಾ ಕರ್ಲಿ ಬರ್ತೀನಿಲ್ಲ, ನಿನ್ಗೆ ನಾ ಗಿಫ್ಟ್ ತೊಗೊಂಬರ್ತೀನಿ. ಹ್ಞೂ, ಮಸ್ತ್ ಗಿಫ್ಟು. ಪ್ಲಸ್ ಈಗ ಸದ್ಯಕ್ಕೆ ಸರಿಯಾಗಿರು, ದೇವ್ರು ಒಳ್ಳೇದು ಮಾಡಲಿ, ಸರಿಯಾಗಿ ಓದು ಬರಿ, ಸ್ವಲ್ಪ ಚೌ ಚೌ ಕಮ್ಮಿ ಮಾಡು, ಮಮ್ಮಿಗೆ ಜಾಸ್ತಿ ತಂಗ ಮಾಡಬೇಡ, ಅಣ್ಣಗೆ ಜಾಸ್ತಿ ಪ್ರೆಷರ್ ಮಾಡಬೇಡ, ಅಜ್ಜಿಗೆ ತಾತಾಗ ಇದು ಮಾಡಬೇಡ. ನಾ ಬರತನ ಆರಾಮ್ಸೆ ಇರು, ಚಂದಿರು. ನಾ ಬರೋಣ ಎಲ್ಲರೂ ಅನ್ಬೇಕು, ಮಿಕ್ಕು ಒಳ್ಳೆಯವನ ಅಂತ ಅನ್ಬೇಕು. ಅಂದ್ರೆ ನಿಂಗೆ ಒಂದು ಗಿಫ್ಟ್ ಸಿಗ್ತದೆ, ಸರ್ಪ್ರೈಸ್. ಓಕೆ, ಹ್ಞೂ, ಗುಡ್. ಸೊ ಬಾಯ್. ಇನ್ನೊಂದ್ಸಲ ಹೇಳಕತ್ತೀನಿ, ಎಲ್ಲರೂ ಅನ್ಬೇಕು ಮಿಕ್ಕು ಸರಿಯಾನ ಅಂತೇಳಿ, ಅಂದ್ರೆ ನಿನ್ಗೆ ಗಿಫ್ಟ್ ಸಿಗ್ತಾ ಇಲ್ಲಕ್ಕ ಗಿಫ್ಟ್ ಸಿಗಲ್ಲ ನೋಡಿ, ಈಗ ಹೇಳ್ತೀನಿ. ಓಕೆ, ಹ್ಞೂ. ಸೊ ಇನ್ನೊಂದ್ಸರಿ ಹುಟ್ಟುಹಬ್ಬದ ಶುಭಾಶಯಗಳು ಬೇಟ. ಚಂದಿರು, ಆರಾಮ್ಸಿರು, ದೇವ್ರಿಗೆಲ್ಲ ಒಳ್ಳೇದು ಮಾಡಲಿ. ಹ್ಞೂ, ಬಾಯ್.
Happy birthday Mikku, God bless you. ನನ್ನ ಮುದ್ದಿನ ಮಗನಿಗೆ ದೇವರು ಎಲ್ಲ ಕೊಡ್ಲಿ, ಒಳ್ಳೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟಿ ಕಾಪಾಡ್ಲಿ. ಇಲ್ಲಮ್ಮ, ನೀ ಚಂದಿರು, ಚಂದ ಒಳ್ಳೆ ವ್ಯಕ್ತಿ ಆಗು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಮ್ಮ.
Thank you.
ಹ್ಮ್ ಚಾವು ಮಾಡೋ ಜರ ಕಮ್ಮಿ ಮಾಡು.
Thank you. Happy birthday ತಮ್ಮ, God bless you, you are my best brother. Thank you.
ಓಹೋ, ಏನ್ ಪ್ರೀತಿ ಅಂತೀನಿ ಇಬ್ಬರು ನೋಡು. ಹಂಗೆ ಇಬ್ರು ಅಷ್ಟೇ ಜಗಳ ಬಿ ಆಡ್ತಾರ ನೋಡ್ರಿ. ಆಯ್ತರಿ, ನಮಸ್ಕಾರ ಮಾಡು. ಇವತ್ತ ಮಿಕ್ಕು ಅಣ್ಣನ್ ಬರ್ಡೇ ಅದ ನೋಡ್ರಿ. ಇಬ್ರು ಆಯ್ತ, ಚಂದ ಆಶೀರ್ವಾದ ಕೊಡ್ರಿ. ಚಂದ ಒಳ್ಳೆ ಆಯುಷ್ ಆರೋಗ್ಯ ನಿಂತಿರ್ಲಿ ಅದ ಮೊಮ್ಮಗಾತ. ಆ- ಆಶೀರ್ವಾದ ಕೊಡ್ರಿ ಅವನಿಗೆ.
ನೌಕರಿ ಅಲ್ಲಿ ಖುಷಿಗೆ ಖುಷಿ ನೌಕರಿ ಅಲ್ಲಿ ದೊಡ್ಡ ನೌಕರಿ.
ಹ್ಞೂ ಹ್ಞೂ.
P S I P S.
ಏ ಯವ್ವ, ನಿಮ್ ಬಾಯ್ ಹರ್ಕಿಲ್ಲ ಜಲ್ದಿ ಅಲ್ಲಿ ನಿಮ್ಮ ಮೊಮ್ಮಗ. ನೋಡ್ರಿ, ನಾವೆಲ್ಲರೂ ಕಲ್ತಿಗೆ ಹೊಂಟಿವಿ ಮದ್ವಿಗಿ. ಈಗ ನನ್ನ ಬ್ಲಾಗ ಸ್ಟಾರ್ಟ್ ಆಗ್ಯದ ನೋಡ್ರಿ. ಎಲ್ಲರಿಗೂ Ambika Santosh kutumbaದಾಗ welcome. ಇವತ್ ನನ್ ಮುದ್ದಿನ ಮಗನ್ ಬರ್ತಡೇ ಅದ. ಎರಡು ನನ್ ಮುದ್ದಿನ ಮಕ್ಕಳೇ ಅವ. ಅದ್ರ ಸಣ್ಣ ಹೊನ ಅಲ್ರಿ, ಅವ್ನ್ ಬರ್ತಡೇ ಅದ. ಆಶೀಶ್ ಕುಮಾರ್ ತಳವಾರ್ ಅವ್ರ ಬರ್ಡೇ ಅದ ನೋಡ್ರಿ. ಎಲ್ಲರೂ ವಿಶ್ ಮಾಡ್ರಿ ನನ್ನ ಮಗನಿಗೆ, ಎಲ್ಲರೂ ಹಾರೈಸ್ರಿ. ಹ್ಮ್.
ನಿಮಗ್ ಒಂದ್ ಯೂನಿಕ್ ಡಾಗ್ ತೋರಿಸ್ತೀನಿ ನೋಡ್ರಿ ಅದು.
ಯಾವ್ದು?
ಇಲ್ಲ ಇಲ್ಲ, ಅದು ಡಾಗ್
ಕಲ್ ನೋಡ್ರಿ, ಯೂನಿಕ್ ಅದ.
ಕಲರ್.
ಹ್ಮ್ Okay, ನೋಡ್ರಿ ಇವ್ರದ್ದು ಹೆಂಗ್ ಮಸ್ತಿ ನಡ್ದದ ನೋಡ್ರಿ ಈಗ.
Invisible dog. Hi doggy.
ಈಗ ನೋಡ್ರಿ ನಾವೆಲ್ಲರೂ ಆಟೋದಾಗ ಕುಂತೀವಿ. ಈಗ ನಾವು ಹೋಗ್ಲಕತ್ತೀವಿ ನೋಡ್ರಿ, ಅಫ್ಜಲ್ಪುರ್ಗ್ ಹೋಗ್ಲಕತ್ತೀವ್ರಿ ನಾವು ಮದಿಗಿ. ಅತ್ತಿ ಮಾಮ ನಾನು ಚಿಕ್ಕು ಮಿಕ್ಕು ಹೋಗ್ಲಕತ್ತೀವಿ ನೋಡ್ರಿ. ಚಿಕ್ಕು ಅಣ್ಣ ಇಲ್ಲಿ ಕೂತಾನ, ಚಿಕ್ಕು. ಈಗ ಎಲ್ಲರೂ ಮ್ಯಾರೇಜಿಗೆ ಹೋಗ್ಲತ್ತೀವಿ ನೋಡ್ರಿ. ನೋಡ್ರಿ ಈಗ ನಾವು ಬಸ್ನಾಗ ಕುಂತೀವಿ. ಈಗ ನಾವು ಅಫ್ಜಲ್ಪುರ್ಗ್ ಹೊಂಟೀವಿ. ಚಿಕ್ಕು ಮಿಕ್ಕು ಹೆಂಗ್ ಅನ್ಸ್ಲತ್ತ? ಆ ಇಲ್ಲ ನೋಡ್ರಿ, ನಮ್ಮ ಅಣ್ಣ ಬಿ ಅದ, ನಮ್ಮ ಮಾಂತೋಣ ಬಿ ಅದ ನೋಡ್ರಿ. ಇವನೇ ಬಸ್ ನಡ್ಸ್ಲಕತ್ತಾನ. ಫುಲ್ ಅಂದ್ರೆ ಫುಲ್ ರಶ್ ಅದ ನೋಡ್ರಿ ಬಸ್ನಾಗ, ಫುಲ್ ರಶ್ ಅದ ನೋಡ್ರಿ ಈಗ ಬಸ್ನಾಗ. ನೋಡ್ರಿ ನಾವ್ ಬಂದ್ವಿ ಮದಿಗಿ, ಫೈನಲಿ ಮದಿಗ್ ಬಂದೇ ಬಿಟ್ವಿ ನೋಡ್ರಿ. ಬಾ ವೇಟಿಂಗ್ ಇತ್ರಿ ಮದಿದು. ಸೊ ಈಗ ಹುಡ್ಗ ಹುಡ್ಗಿದ್ ಈಗ ಫೋಟೋ ಎಲ್ಲ ಹಾಕ್ಯಾರ ನೋಡ್ರಿ. ನಾವ್ ಬಂದಿವಿ ಈ ಮದ್ವಿಗಿ, ಶ್ರೀ ಗುರು ಕಲ್ಯಾಣ ಮಂಟಪ ಬಂದೀವಿ ನೋಡ್ರಿ. ಅಲ್ಲಿ ಚಿಕ್ಕು ಮಿಕ್ಕು ಹ್ಯಾಂಗ್ ಹೊಲಕತ್ತಾರ ನೋಡ್ರಿ. ಅವ್ರ ಮೋಶಿ ಮದ್ವಿ ಅದಾರ ಇದು, ಚಿಕ್ಕು ಮಿಕ್ಕುಂದು ಮೋಶಿ ಮದ್ವಿ ಅದ ನೋಡ್ರಿ. ನಮಗ್ ಬರಲ್
सबसे पहले ನಾವು ನಿಮಗೆ ತೋರ್ಸಮಿ ಬಾಯ್ಸ್ ಗ್ರೂಪ್. ಇಲ್ಲಿ ನೋಡ್ರಿ, ಎಷ್ಟು ಮಂದಿ ಅರ ನೋಡ್ರಿ. ಅಲ್ಲಿ ಮಣ್ಣ ರೀ, ಹಾಯ್ ಮಾಡ್ಲೆ. ಈಗ ಬಾರಿದ ಗರ್ಲ್ಸ್ ಬಾರಿ ಗರ್ಲ್ಸ್. ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ನಮ್ಮ ತಮ್ಮ. ಈಗ ಇದು ಎಲ್ಲ ಏ ಇವ ಮಮ್ಮಿ ಏ.
ಇದು ಮಿಣಚಿ ಹೆಂಗದ? ಇದು ಮಿಣಚಿ ಮಿಣಚಿ ಹೆಂಗದ ನೋಡ್. ಮಿಣಚಿ ಮಿಣಚಿ ಮಮ್ಮಿ ಇಬ್ರು ಹರ ನೋಡು. ಹಾಯ್ ಹಾಯ್ ಮಾಡ್, ಹಾಯ್ ಮಾಡ್, ಹಾಯ್. ನನ್ ಸೊಸಿ ಹೇಳ ನೋಡ್ರಿ, ಕಿ ನನ್ ಸೊಸಿ ಹೇಳ ನೋಡ್ರಿ ಗೊಂಬಿ. ಹ್ಮ್ ನನ್ ಮನೆಗೆ ಬರ್ತಾಳ. ಹಾ, ಈಗ ನೋಡ್ರಿ ಹುಡುಗ ಹುಡುಗಿಗೆ ಗೋಲ್ಡ್ ಮಂಗಸೂತ್ರ ಕೊಳ್ಳಾಗ ಹಾಕ್ತಾರ ನೋಡ್ರಿ. ಮೊದಲೊಂದ್ಸಲ ಆಗ್ಯಾದ್ರಿ, ಇನ್ನೊಮ್ಮೆ ಹಚ್ಚ ಹಾಕ್ಲತ್ತಾರ ನೋಡ್ರಿ. ಈಗ ಈಗ ಅಕ್ಷತೆ ಹಾಕ್ಲತ್ತೀವಿ ನೋಡ್ರಿ ಎಲ್ಲರೂ. ಇಬ್ರು ಖುಷಿ ಖುಷಿಯಾಗಿರ್ಲಿ ಅಂತ ಆಶೀರ್ವಾದ ಮಾಡ್ರಿ ಎಲ್ಲರೂ. ಇಬ್ಬರದು ಜೋಡಿ ಚಂದ ಕಾಣಿಸ್ಲತ್ತದಲ್ಲ, ಇಬ್ಬರದು ಜೋಡಿ. ಹಾ ರೀ, ಹಾ ಸರಿ. ಇವ್ರದ್ ಮಗಳದೇ ಮದ್ವಿ ನೋಡ್ರಿ. ಇವ್ರು ಸರಳ ಅಂಟಿರಿ ಇವ್ರು. ತರಾಮಿ ಕಲ್ಲಂಗಡಿ ತರಾಮಿ ನೋಡ್ರಕ್ಕಿ. ಮದ್ಯಾಗಿಟ್ಟೆಲ್ಲ ಊಟ ಬಿಟ್ಟಕಿ ಕಲ್ಲಂಗಡಿ ಬೇಕಾ ಸುಂದರಿಗೆ? ಸುಂದರಿ ಕಲ್ಲಂಗಡಿ ಬೇಕಂತ ನಡಿ ತಗೊಂಬರಾಮಿ ಬಾ. ನಾ ಇಬ್ರು ಕಲ್ತಿ ಕಲ್ಲಂಗಡಿ ತಗೊಂಬರ್ತೀವಿ ನೋಡ್ರಿ. ತರಾಮಿ. ಇಲ್ಲಿ ನಾ ನನ್ ಸೊಸಿ ಇಬ್ರು ಕಲ್ಲಂಗಡಿ ತಗೊಲ್ಲ ಬಂದೀವಿ. ಅಣ್ಣ, ಹತ್ತು ರೂಪಾಯಿ ಕಲ್ಲಂಗಡಿ ಕೊಡು. ನೋಡ್ರಕ್ಕಿ ಕಲ್ಲಂಗಡಿ ತಿತ್ತಾಳ ಈಗ.
ಮದಿ ಮಗಳು ಸೊಸಿ ಹೇಳಾಕಿ, ಮದಿ ಮಗಳು ಸೊಸಿ ಸೊಸಿ ತಗೋರೆ ತಗೋರೆ ಸೊಸಿ. ಆಕಿನ್ಕಿಂತ ದೊಡ್ಡದ್ರ ಕಲ್ಲಂಗಡಿ ಅದ. ಒಕಾಟ್ ಏನದ? ಅಯ್ಯವ್ವ ನೋಡ್ರಿ ನೋಡ್ರಿ ಆಕಿನ ಎಟ್ಟದ. ಅಯ್ಯವ್ವ ನೋಡ್ ನಂಗೆ ಹೆಂಗ್ ತಿರ್ಸದ.
आई.
ನಮ್ಮ ಉತ್ತರ ಕರ್ನಾಟಕ ಮಂದಿ ಮದ್ವೆ ಊಟ ಈಗ ರೊಟ್ಟಿ, ಚಪಾತಿ, ಸ್ವೀಟ್ ನೋಡ್ರಿ. ಈಗ ಸ್ವೀಟ, ಈಗ ಬಜ್ಜಿ ನೋಡ್ರಿ. ಇದು ಅದರಿ ಹುಗ್ಗಿ ಅದ ನೋಡ್ರಿ, ಹುಗ್ಗಿ ಪಾಯಸ ಅದ ನೋಡ್ರಿ. ಇದು ಬದ್ನಿಕಾಯಿ, ಇದು ಬದ್ನಿಕಾಯಿ, ಇದು ಪನೀರ್, ಇದು ಮೊಸರು ಮತ್ತೊಂದು ಶೇಂಗಾದ ಹಿಂಡಿ ಮಿಕ್ಸ್ ಮಾಡಿದ ನೋಡ್ರಿ, ಅಂಡ್ ಪಾಪಡ್. ಎಲ್ಲ ಅಕ್ಕದವ್ರು ನಮ್ದೆಲ್ಲ ವಿಡಿಯೋಸ್ ನೋಡ್ತಾರಂತ. So thank you so much. ಎಲ್ಲರೂ ನಮ್ಮ ವಿಡಿಯೋಗಳು ನೋಡ್ತಾರಂತ. ಸಳ್ಳ ಆಂಟಿ ಮಗಳ ಮದ್ವಿಗೆ ಬಂದೀವಿ, ಎಲ್ಲರೂ ಈಗ ಜೊತೆ ಊಟ ಮಾಡಕತ್ತೀವಿ ನೋಡ್ರಿ. ಇವರೆಲ್ಲ ಅಕ್ಕದವ್ರು ಅಂಗನವಾಡಿ ಟೀಚರ್ ಅರ ಅಂತ ಸಳ್ಳ ಆಂಟಿ ಮಗಳ ಮದ್ವಿಗೆ ಬಂದಾರ. ಎಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಲತ್ತಾರ. ಕೂತ್ ನಮ್ದು ಎಲ್ಲ ವಿಡಿಯೋಗೆ ಲೈಕ್ ಆಗಿ ಎಲ್ಲ ಮಾಡಕತ್ತಾರ ನೋಡ್ರಿ. Thank you so much ರೀ. ಎಲ್ಲ ಮದ್ವಿ ಎಲ್ಲ ಮುಗಿಸ್ಕೊಂಡು ಮನಿಗೆ ಹೊಂಟಿವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಮದ್ವೆ ಆಯ್ತು. ಊಟ ಅದು ಎಲ್ಲ ಬೆಸ್ಟ್ ಇತ್ತು. ಜೋಡಿ ಎಲ್ಲ ಹೆಂಗಿತ್ತು ನಂಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ. ಅವ್ರಿಬ್ಬರಿಗೆ ಹಾರೈಸ್ರಿ ಎಲ್ಲರೂ. ಹೋಗ ಈಗ ನಾವು ಹೊಂಟಿವಿ ಮನಿಗೆ. ಅಲ್ಲಿ ಮಾಮಾದು ಎಲ್ಲ ಕುಂತಾರ ನೋಡ್ರಿ. ಈಗ ನಾವು ಹೋಗ್ತೀವಿ ನೋಡ್ರಿ. ಈಗ ಮಾಮ ಮಾಮನ್ ಫ್ರೆಂಡ್ಸ್ ಎಲ್ಲ ಕುಂತಾರ ಅಲ್ಲಿ. ಈಗ ನಾವು ಮನಿಗೆ ಹೋಗ್ತೀವ್ರಿ. ಈಗ ನೋಡ್ರಿ ನಾವು ಅಫ್ಜಲ್ಪುರ್ನಿಂದ ಗುಲ್ಬರ್ಗ ಹೊಲತ್ತೀವಿ. ಗುಲ್ಬರ್ಗಾದಾಗ್ನು ಒಂದ್ ಮದ್ವಿ ಅದ, ಅದನ್ನು ಅಟೆಂಡ್ ಮಾಡ್ಬೇಕು ನೋಡ್ರಿ. ಈಗ ಅದು ಆದ್ಬೇಕು ವಾಪಸ್ ಮತ್ ಮನಿಗ್ ಬರ್ಬೇಕು. ನಮ್ ನಾದ್ನಿ ಮಗನ್ ಟೋಟಲ್ ಕಾರಣ ಅದ, ಟೋಟಲ್ ಕಾರ್ಡ್ ಮಾಡ್ಬೇಕು. ಮತ್ ಮಿಕ್ಕುನ್ ಬರ್ತಡೇ ಅದ. ಇನ್ನ ಏನೇನ್ ಮಾಡ್ತೀವೋ ಏನೇನ್ ಬಿಡ್ತೀವೋ ಗೊತ್ತಿಲ್ಲ. ಎಲ್ಲರೂ ನೀವು ಕಂಟಿನ್ಯೂ ಆಗಿ ಆಗಿ ವಿಡಿಯೋ ನಮ್ ನೋಡ್ರಿ, ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ. ಈಗ ಎಲ್ರು ಚಿಕ್ಕು ಕೂತಾನ, ಮಿಕ್ಕು ಅಲ್ಲಿ ಮನ್ಕೊಂಡಾನ ನೋಡ್ರಿ. ಈಗ ಮಿಕ್ಕು ಇಲ್ಲಿ ಮನ್ಕೊಂಡಾನ. ಈಗ ಸೀಟ್ ಖಾಲಿ ಅವ, ಸಜ್ಜ ಮಕ್ಕೊಂಡಾನವ. ನಮ್ಮ ಅತ್ತಿ ನಮ್ಮ ಮಾಮ ಕಲ್ ಕುಂತಾರ, ಮುಂದ್ ಕುಂತಾರ ಅವ್ರಿಬ್ರು. ಈಗ ನಾವು ಗುಲ್ಬರ್ಗ ಹೋಗ್ ಬರ್ತೀವಿ ನೋಡ್ರಿ ಪಟ ಪಟ. ಏನ್ ಮಾಡಮ್ರಿ, ಎಲ್ಲ ಒಂದೇ ಸಲ ಫಂಕ್ಷನ್ ಬಂದಾವ್.
ಈಗ ನೋಡ್ರಿ, ನಾವ್ ಬಂದೀವಿ ಗುಲ್ಬರ್ಗ.
ಹ್ಮ್ ಎದಕ್ ಬಂದಿ?
ಎದಕ್ ಬಂದೀವಿ? ಮದ್ವಿ.
ಮದ್ವಿಗ್ ಬಂದಿದಿ.
ಏನೊಂದು ಮದ್ವಿ ಅದ.
ಇನ್ನ ಒಂದ್ ನಮ್ ಚಿಕ್ಕು ಮಿಕ್ಕುಗ್ರೆ ಒಂಥರ ಅಂತಾರ ಟಾರ್ಚರ್ ಆಗ್ಬಿಟ್ಟದ ನೋಡ್ರಿ. ಡೆಲ್ಲಿನಿಂದ ಗುಲ್ಬರ್ಗ ಬಂದಾಗ ಹಿಡಿದು back to back back to back ಫಂಕ್ಷನ್ಗಳೇ ನಡ್ದಾವ್ ನೋಡ್ರಿ. ಈಗ ಇದು ಮದ್ವಿ ಮುಗಿಸ್ಕೊಂಡ್ ಮತ್ತೆ ವಾಪಸ್ ಈ ಬಸ್ನ್ಯಾಗ ಕುಂತ ಹೋಗ್ಬೇಕು. ಅವ್ನ್ ಬರ್ತಡೇ ಅದ ಸಣ್ಣ ಒಂದು, ಅದು ಮುಗಿಸ್ಬೇಕು. ಮತ್ ನಮ್ ನಾದ್ನಿ ಮಗನ್ ಟೊಟಲ್ ಕಾರಣ ಅದ, ಅದು ಮುಗಿಸ್ಬೇಕು. ಆಲ್ರೆಡಿ ನಮ್ದು ಅದ ನಿದ್ದಿ ಬಿ ಐತ್ ನೋಡ್ರಿ. ಈಗ ನೋಡ್ರಿ ಇಲ್ಲಿ ತಿಮ್ಮಾಪುರ್ ಚೌಕಿಗೆ ಎಷ್ಟೊಂದ್ ಅಂದ್ರೆ ಎಷ್ಟೊಂದ್ ಇದು ಹತ್ತದ ನೋಡ್ರಿ. ಇಲ್ಲಿ ರಶ್ ಈಗ ರೀ, ರೆಡ್ ಲೈಟ್ ಬಿದ್ದದ. ಈ ತಿಮ್ಮಾಪುರ್ದ ಹಾಕ್ಬೇಕಂದ್ರ ಇನ್ನ ಎಷ್ಟೊತ್ತನ ಆಗ್ತದೇನೋ. ಜೋರ್ಗಿ ಕ್ರಾಸಿಗ್ನು ರೆಡ್ ಲೈಟ್ ಬಿದ್ದಿತ್ತು, ಹೊಳ್ಳಿ ಇಲ್ಲಿ ಬಿ ಬಿದ್ದದ ನೋಡ್ರಿ. ಎಷ್ಟೊತ್ತನ ಐತಿ ಈಗ ಮತ್ ಬಿಡು ಐತ್ ನೋಡಿ. ಈಗ ಇದು ಚಿಮ್ಮ ತಿಮ್ಮಾಪುರ್ ಚೌಕ್ ಅದ ನೋಡ್ರಿ, ಗುಲ್ಬರ್ಗಾ ತಿಮ್ಮಾಪುರ್ ಚೌಕ್.
ದೊಡ್ಡ ಸರ್ಕಲ್ ಇದೆ ರೀ.
ಈಗ ನೋಡ್ರಿ, ನಾವು ಆಟೋದಾಗ ಕೂತೀವಿ. ಈಗ ಇನ್ನೊಂದ್ ಮದ್ವಿ ಹೊಂಟಿವಿ ನೋಡ್ರಿ, ಆಶೀರ್ವಾದ್ ಕಲ್ಯಾಣ ಮಂಟಪ ಹೊಂಟಿವ್ರಿ. Back to back marriage, full busy. ಮದ್ವಿಗ್ ಬರ್ತೀನಿ ಅಂತ ಅಂದಿನಲ್ರಿ. ಮೊನ್ನೆ ನೋಡಿದ್ರಲ್ಲಿ ಗೊಬ್ಬು ಡಾಕ್ಟರ್ ಅಶ್ವಿನಿ ಅವ್ರ ತಂಗಿ ಮದ್ವಿ ಅದಾರಿ. ಅವ್ರ ತಂಗಿ ಮದ್ವಿಗ್ ಬಂದೀನಿ ನೋಡ್ರಿ. ಪಾಪ ಅವ್ರ ಪ್ಲೇಟ್ ಹಚ್ಲಕತ್ತಾರ ನೋಡ್ರಿ. ಈಗ ಇಲ್ಲಿ ಅವ್ರ ಅಕ್ಕ ಅದೇ ಅವ್ರ ತಂಗಿ ಮದ್ವಿ. ಇಲ್ಲಿ ಮದಿ ಮಕ್ಳಿಗೆ ಪ್ಲೇಟ್ ಹಚ್ಚಾರ ನೋಡ್ರಿ. ಇದು ಮದಿ ಮಕ್ಳಿಗೆ ಹಚ್ಚಂತ ಪ್ಲೇಟ್ ತೋರಿಸ್ತೀನಿ ನೋಡ್ರಿ ಹೆಂಗ. ಇಲ್ಲಿ ನೋಡ್ರಿ, ಇದು ಮದಿ ಮಕ್ಳಿಗೆ ಹಚ್ಚಾರ ಪ್ಲೇಟ್, ಹಿಂಗ್ ಹಚ್ಚಾರ ನೋಡ್ರಿ. ಈಗ ನಮ್ ಕಡೆ ಹಿಂಗ್ ಮಾಡ್ತಾರ ನೋಡ್ರಿ. ಈಗ ನೋಡ್ರಿ, ಅಲ್ಲಿ ಚಿಕ್ಕು ಮಿಕ್ಕು ಊಟ ತಗೊಲಕತ್ತಾರ ನೋಡ್ರಿ. ಫೈನಲಿ ಅಶ್ವಿನಿ ಅವ್ರ ತಂಗಿ ಮದಿಗೆ ನಾವು ಬಂದೇ ಬಿಟ್ವಿ ನೋಡ್ರಿ. ವಲ್ಲ ಅಂದ್ರೂ ಊಟ ಹಾಕ್ಯಾರ. ಈಗ ನಮ್ ಹಾಲತ್ ಫುಲ್ ಖರಾಬ್ ಆಗ್ಬಿಟ್ಟ, ಊಟ ಮಾಡೋ ಪೇಷನ್ಸ್ ಇಲ್ಲ. ಅವ್ರ ಪ್ರೀತಿ ಅಭಿಮಾನಕ್ಕೋಸ್ಕರ ಈಗ ಒಂದ್ ಎರಡು ತುತ್ರ ಊಟ ಮಾಡ್ಕೇಸಿಂದ್ರ ಮತ್ತೆ ಅಕ್ಕಿ ಕಾಳು ಹಾಕಿ ನಾವು ಮನೆಗೆ ಹೋಗ್ಬಿಡ್ತೀವಿ. ಭಾಳ ಖುಷಿ ಐತಿ. ಇಷ್ಟು ಪ್ರೀತಿ ನಿಂತ ನಮಗ್ ಕರ್ದಾರ. So thank you so much Ashwini. ಏ ಹಂಗೇನಿಲ್ಲ. ನನಗೆ ಈ ಮದ್ವೆದಾಗ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ನೀವು ಕೊಟ್ಟಂಥ ಪ್ರೀತಿ ಅಭಿಮಾನ ಸಪೋರ್ಟ್ ನೋಡಿ, ವಿಶ್ವಾಸ ನೋಡಿ ಭಾಳ ಖುಷಿ ಆಯ್ತು. Ambika Santosh kutumbaಕ್ಕೆ ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ. ನೀವೆಲ್ಲರೂ ಭಾಳ ಚಂದ ಇದ್ದೀರಿ. ನನಗೆ ಎಷ್ಟು ಪ್ರೀತಿಲೇ ಮಾತಾಡಿರಿ. ಎಲ್ಲರಿಗೂ thank you so much. ಹೆಂಗ್ ನಡ್ದದ್ರಿ ಫೋಟೋ ಸೆಷನ್ ನೋಡ್ರಿ. ಈಗ ಫೋಟೋ ಸೆಷನ್ ನೋಡ್ರಿ, ಮಸ್ತ್ ನಡ್ದಾವ ನೋಡ್ರಿ ಎಲ್ಲರದು. ಅವ್ರ ಮದಿ ಮಗಳ್ ನೋಡ್ರಿ. ಫೈನಲಿ ಮದಿ ಮಕ್ಕಳು ಸಿಕ್ಕೇ ಬಿಟ್ರು. ಯಾಕಂದ್ರೆ ನಾವು ಲೇಟ್ ಆಗಿದ್ವಿ, ಈಗ ಹೋಗೋ ಟೈಮ್ ಆಗ್ಯದ. ಲಾಸ್ಟ್ ಮೂಮೆಂಟಿಗೆ ನಾವು ಬಂದೀವಿ ನೋಡ್ರಿ. ಇವ್ರಿಬ್ಬರಿಗೆ ಬ್ಲೆಸ್ ಮಾಡ್ರಿ ಎಲ್ಲರೂ. ಇವ್ರ ಜೀವನ ಖುಷ್ ಖುಷಿಯಾಗಿರ್ಬೇಕಂತ ಎಲ್ಲರೂ ದೇವ್ರಿಗೆ ಬೇಡ್ಕೋರಿ. ಚಂದ ಕಾಣಿಸ್ಲತ್ತಾರಲ್ಲ ಇಬ್ರು. ಅವ್ರು ನೋಡಿ ಚಿಕ್ಕು ಮಿಕ್ಕು ಹ್ಯಾಪಿ ಮ್ಯಾರಿಡ್ ಲೈಫ್ ಅಲ್ಲಾಗತ್ತಾರ ನೋಡ್ರಿ. ನೋಡ್ರಿ, ಈಗ ನಾವು ಮದ್ವೆ ಎಲ್ಲ ಮುಗಿಸ್ಕೊಂಡು ಮನಿಗೆ ಹೊಂಟಿವಿ ನೋಡ್ರಿ ವಾಪಸ್. ಈಗ ಈಗ ಬಸ್ ಸ್ಟ್ಯಾಂಡ್ದಾಗ ಇದ್ವಿ ನೋಡ್ರಿ. ಈಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ. ಈಗ ನಾವು ಹೋಲತ್ತೀವಿ ನೋಡ್ರಿ ಮನಿಗೆ. ನೋಡ್ರಿ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಿಕ್ಕು ಅಳ್ಳಕತ್ತಾರ ನೋಡ್ರಿ. ಅವ್ರ ಪಪ್ಪ ಬರ್ಡೇಗಿಲ್ಲತ್ತ ಇಲ್ಲ, ಆಲ್ರೆಡಿ ಅವ್ರ ಪಪ್ಪ ಮಾತಾಡಕತ್ತಾರ ಈಗ ವಿಡಿಯೋ ಕಾಲ್ನಾಗ. ಅಂದ್ರೆ ಬಿ ಮಿಕ್ಕು ಕೇಳಲ್ಲ. ಗಪ್ಪಾಗಮ್ಮ ಗಪ್ಪಾಗ. ಇಲ್ಲಿ ನೋಡ್ರಿ, ಈಗ ಮಿಕ್ಕು ಹೆಂಗ ಅಳ್ಳಕತ್ತ ನೋಡ್ರಿ. ಪಪ್ಪ ಏನಾದ್ರ ಮತ್ತೆ ಡೆಲ್ಲಿ ಹೋದ ಬರ್ಡೇ ಮಾಡ್ತೀರ ಅಂದಾರ ಇಲ್ಲ ಪಪ್ಪ? ಆ ಗಪ್ ಮಾಡ್ಸ್. ನೀ ಏನ್ ಮದಿ ಮಾಡಿ ಹೋಲತ್ತಿದ್ಯಾ ನೀವು? ಇಲ್ಲ ನೋಡ್ರಿ, ಈಗ ಮಿಕ್ಕು ಹೆಂಗ ಅಳ್ಳಕತ್ತ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಮನಿಗೆ ಹೊಲತ್ತೀವಿ ನೋಡ್ರಿ. ಈಗ ಚೌಡಾಪುರ್ ಬಸ್ ಸ್ಟ್ಯಾಂಡ್ ನಿಂತ ಈಗ ನಾವು ಮನಿಗೆ ಹೊಂಟಿವಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಅವ್ರ ತಾತ ಕೇಕ್ ಚಾಯ್ಸ್ ಮಾಡ್ಬೇಕಂತ ಕೇಕ್ ತೊಲಕ್ ಬೇಕ್ರಿ ಬಂದಿವ್ರಿ. ನೋಡಮ್ ಇವ್ರು ಏನೇನ್ ತೋತಾರ ಏನೇನಿಲ್ಲ. ಯಾವ ಕೇಕ್? ಕೇಕ್ ಈ ಕಡೆ ಬಾ, ಈ ಕಡೆ ಬಾ ಕೇಕ್. ಈಗ ನಮ್ಮಲ್ಲಿ ಟೈಮ್ ಇಲ್ರಿ, ರೆಡಿಮೇಡ್ ಕೇಕೆ ತಗೊಂಡ್ ಹೋಗ್ಬಿಡ್ತೀವಿ. ಯಾಕಂದ್ರೆ ಇನ್ನ ಎರಡು ಫಂಕ್ಷನ್ ಅವೆಲ್ಲ ಅಟೆಂಡ್ ಮಾಡ್ಬೇಕು.
ಬರ ಕ್ರೀಮ್ ಇರ್ತದೆ ಚಂದ ತಿಳಿ.
ನೋಡಮ್ ಯಾವ್ದು ಕೇಕ್ ತಗೋತೀವಿ ಏನಿಲ್ಲ, ಅದು ಆಮ್ಯಾಗ ಹೇಳ್ತೀನಿ. ಇಬ್ರು ಅಣ್ಣದವ್ರು ಕಲ್ತ್ ಕೇಸಿನ್ರ ಈಗ ಕೇಕಿನ ಮ್ಯಾಗ ಹೆಸರು ಬರ್ಸ್ಲತ್ತಾರ ನೋಡ್ರಿ. ಈಗ ನೋಡ್ರಿ, ಅವ್ರದ್ದು ಹೆಸರು ಬರ್ಲಿಕತ್ತಾರ ನೋಡ್ರಿ.
S H
ಏ ಸಾವ್ಕಾಸ್ಮ.
I
ಅವನ ಹೆಸರು ಹೇಳತ್ತ ನೋಡ್ರಿ ಅವ.
S S H S H.
ಭಾಳ ಅದಾರ ಇಬ್ರದ್ದು ಸೋಂಗ್ಲಡೆ ಹೋದ್ರಿ. ಅವ್ರಿಬ್ರು ಇನ್ನ ಚಾಕ್ಲೇಟ್ಸ್ನು ತೋಲತ್ತಾರ. ಬೇಕ್ರಿ ಮುಂದೆ ನಿಂತ ಸರ್ ಇವ್ರದೇ ನಡೀತದ ನೋಡ್ ಬರೀ ಈಗ.
ए भाई, ए भाई.
ಆ ಅತ್ತಿಗೊಂತವು ಅತ್ತಿಗೊಂತವು. ಆಕಿ ಎಲ್ಲ ನಮ್ಮ ಮನೆಗಳ ಎಲ್ಲ ಕರ್ಗೆ ಹೊತ್ತದದು. ಹ್ಮ್ ತಗೊಂಡಿನ ಒಂದು. ಹಾ, ತಗೊಂಡಾರ ತಗೊಂಡಾರ, ತಿಲ್ಲತ್ತಾರ ನೋಡ್ರಿ. ಬರ್ಡೇ ಬಾಯ್ ನೋಡ್ರಿ, ಚಾಕ್ಲೇಟ್ ತಿಲ್ಲತ್ತನ್.
ಪಾಪ ತಿನ್ನು.
ಪಾಪ ಟೀನು. ಹಾ
ನಾನು ನಿಮ್ಮ
ಹಾ, ಶ್ರೀ ಅವನ್ ಏನ್ ಬಟ್ ತಿಲ್ಲತ್ತ ನೋಡು. ಮಾಡ್ತದ ನೋಡ್. ಇದೇ ನೋಡ್ರಿ, ಇದೇ ಕೇಕ್ ನನ್ನ ಫೇವ್ರೇಟ್ ನೋಡ್ರಿ, ಹನಿ ಕೇಕ್. ಗುಲ್ಬರ್ಗ ಬಂದಾಗ ನಾ ಬರೇ ಹನಿ ಕೇಕ, ಪಾನಿಪುರಿ, ಅಂಡ ಪಾಪ್ಸ್ ತಿಂತೀನಿ ನೋಡ್ರಿ. ಮತ್ತೇನ್ ಸಿಗಿದೇನಲ್ಲ, ಯಾಕಂದ್ರೆ ಅದು ಡೆಲ್ಲಿದಾಗ ಸಿಗಂಗಿಲ್ಲ ಹನಿ ಕೇಕ, ಅಂಡ ಪಾಪ್ಸ್. ಪಾನಿಪುರಿ ಸಿಗ್ತಾವ, ಬಟ್ ಹಂಗೆ ಟೇಸ್ಟ್ ಹತ್ತಲ್ಲ. ಇಬ್ರು ಅಣ್ಣದವ್ರು ಚಾಕ್ಲೇಟ್ನು ತಿಲ್ಲತ್ತಾರ ಸಂಗಟ್ ಹಂಗೆ. ಈಗ ಆಯ್ತು, ಈಗ ನಾವು ಹೋಗ್ತೀವಿ ಆಟೋದಾಗ. ಟೋಟಲ್ ಕಾರ್ಯಕ್ರಮ ಅದ ಅಂತಂದಿದ್ದಲ್ರಿ ನಮ್ಮ ನಾದ್ನಿ ಮಗಂದು. ಈಗ ಅಲ್ಲಿ ಬಂದೀವಿ ನೋಡ್ರಿ. ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು ನಡ್ದ ನೋಡ್ರಿ. ಉಸಿರಾಡಕ್ನು ಟೈಮ್ ಇಲ್ಲ. ಆದ್ರೆ ಈ ಪುಷಿಣ ಸಲ ಉಸಿರಾಡ್ಬೇಕು ನೋಡ್ರಿ ಈಗ ನಾವು. ಇವನೇ ನೋಡ್ರಿ ಅವ, ಇವನೇ ನೋಡ್ರಿ. ಮಿಡ್ಚ ಮಿಡ್ಚ, ಏ ಏ ಮಿಡ್ಚ, ಏ ಮಿಡ್ಚ, ಅಯ್ಯೋ ಏ ಮಿಡ್ಚ ಇಲ್ಲ, ಬಾ ಒಳ್ಳೆ ವಿಧಿ, ಬಾ ಒಳ್ಳೆ ವಿಧಿ. ಏ ಚಂದಿದ್ದೇವ್ ನೀ, ಬಾ ಚಂದಿದ್ದೇವ್ ರಾಜ. ಏ ಅತ್ತಿ ಕೊಡ್ಸಿ ಬಟ್ಟಿ ಹಾಕೊಂಡ್ ನಾನು ಹೀರೋ. ಅಯ್ಯೋ ಯವ್ವ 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 ಯವ್ವ, ಬಂಗಾರ ಬೇಕು, ನಾಳೆಗ್ ತರ್ತೀನಿ.
ಬಂಗಾರ.
ಏ ತಾತ ಏನಂತ ನೋಡು.
ಬೆಳ್ಳಿ ಯಾರು ಹಾಕ್ಯವ, ಹಾಕು ಬಂಗಾರ ಹಾಕು.
ಹ್ಮ್ ತಾತ ಏನಂತ ಕುಂಡಿ ಚೂಟತ್ತಾನ ನೋಡು ನಿನಗ. ಉಹು ಉಹು.
ಬೆಳೆದಿಲ್ಲ ಪಾರ, ಅವಾಗ ದಾಣಿಗೆ ಕಾಣ್ತಿತ್ತು.
ಅವಾಗ ಹುಡ್ದ ಭಾರಿ ಕಾಣ್ತಿತ್ತು.
ನೋಡ್ರಿ ಮಾ, ಏ ನೋಡ್ರಿ, ನಮ್ಮ ಮಾಮನ್ ಮಾತ್ ಹೆಂಗ್ ಕೇಳಕತ್ತ ನೋಡ್ರಿ ಬದ್ಮಾಶ್.
ನೋಡ್ತಾನೆ ಹಾಕ ನೋಡು ಅವಾಗ.
ಹ್ಮ್
ಹಾ.
ಅಯ್ಯೋ, ಹುಡ್ದ
ತುಂಬಾ
ಏ ಯವ್ವ, ವಿಡಿಯೋ ಕಾಲ್ ಮಾಡ್ದಾಗ ನೋಡ್ಬೇಕ್ ನೀವು.
ಸಣ್ಣ ಪಣ್ಣ ತರ್ಸ್ ಹಿಂಗ ಆಡಕ್
ಅಲ್ಲ.
ಹಾ.
ಹುಟ್ರ ರೂಪಾಯಿ ತಂದು ಕೊಟ್ರೆ ತೊಡೆ ಮೇಲೆ ಹಿಂಗ್ ಹಾಕೊಂಡ್ ಕೂತು ಹಿಂಗ್ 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 ಕೊಟ್ಟು
ಮೂರು ನಾಲ್ಕು ಸಿಜಾಗ ಮೂರು ಒಯ್ದ್ರು ಕೂಸಿಗೆ ಯಾರೇ ಕಟ್ಟಲಿ ಒಯ್ದು ಕೂಸಿನ ಅಡ್ಮಿಟೆ ಮಾಡಿದ್ರು.
ಏನ ಇಲ್ಲ ಸುಳ್ಳು.
ನಿನಗ ನಿನಗ ಇವೆಲ್ಲ ಯಾರ್ ಮಾಡ್ಸ ನಿಂಗ ಏನಂದಿತ್ತು?
ಹೇಳಿನ ಆಕಿಗೆ.
ಏ ಸಣ್ಣವ, ಈ ಕಡೆ ಬಡಬಡ ಎತ್ತು ಬಿಡು, ಅವ್ರು ಹೋತಾರ.
ಹಂಗ
ಏ ಮಂಜಕ್ಕ, ನೀನೇ ಹೋಗೆ ಜರ ಹಾಕಿಲಿದು.
ಈಗ ಸತ್ಯಮ್ಮಕ್ಕ ಊಟ ಮಾಡಲ್ಲ ಅವ್ರು.
ಮಂಜಕ್ಕ, ಏ ಮಂಜಕ್ಕ, ಈ ಕಡೆಯಿಂದ ಹೋಗೆ, ಇಲ್ಲಿ ಹೋಗು ಜರ ಹೋಗೀಗ.
ಕುಡೆ ಮಂಜು ಬಾ.
ತಾಟ್ನಾಗ ಇಟ್ಟು ಕೊಡ್ಲಿ.
ಹಾಕ್ಬಿಡೆ.
ಇಟ್ಟೆ ಟಾರ್ಚ್ ಹಾಕ್ರಿ. ನೋಡ್ರಿ, ಇವ್ರಿಬ್ರು ಸುಂದರರು ನಮ್ ನಾದ್ನಿ ಮಕ್ಕಳ ಹರ ನೋಡ್ರಿ, ಮುತ್ತೈತನ ಉಳ್ಳಕತ್ತಾರ. ಇಲ್ಲಿ ನೋಡ್ರಿ, ನಮ್ ಉತ್ತರ ಕರ್ನಾಟಕ ಮಂದಿದಾಗ ಟೊಟಲ್ ಹೆಂಗ್ ಹಾಕ್ತಾರ ಅಂದ್ರ ಹಿಂಗ್ ಹಾಕ್ತಾರ. ಎಕ್ದಮ್ ಸಿಂಪಲ್ ಆಗಿ ಸ್ವೀಟ್ ಆಗಿ ಇದ್ದಿದ್ದರ್ದಾಗೆ ಮಾಡೋದಂತಾರಲ್ರಿ, ಹಿಂಗೆ ನೋಡ್ರಿ. ಹಿಂಗ್ ಅಕ್ಕಿ ಹಾಕಿರ್ತಾರ, ಇದಕ್ಕ ಏನಂತಾರ, ಕಲ್ಗಲ. ಇದು ಟೊಟ್ ಇದ್ರಲ್ಲಿ ಹಿಂಗ್ ಟೊಟಲ್ ಹಾಕಿ ಅದಕ್ ಪೂಜೆ ಮಾಡಿ ಪಾಪುಗ್ ಅದ್ರೊಳಗ್ ಹಾಕಿ ಹೆಸರು ಇಡ್ತಾರ ನೋಡ್ರಿ ಹಿಂಗ.
ಓಯ್, ಏನ್ ಹೇಳತ್ತಿಲೆ, ಏನ್ ಹೇಳತ್ತಿಲೆ? ಇವನೇ ನೋಡ್ರಿ, ಇವನೇ ನೋಡ್ರಿ ಶಿಂಗಾರ್ಯ, ಇವನೇ ನೋಡ್ರಿ ಶಿಂಗಾರ್ಯ ಬಂಗಾರ್ಯ.
ಕುಂಬಾರನು ಹಂಗೆ.
ಹಾ, ಹಂಗೆ ಕುಂಬಾರ್ಯ, ಶಿಂಗಾರ ಬಂಗಾರ ಕುಂಬಾರ್ಯ ಪುಷಿಣ್ಯ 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 ಗುಂಡಿ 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 ಎಂತವನ ನೋಡ್ರಿ. ಇವನ್ ಸಲುವಾಗ ಏನ್ ಓಡಾಡ್ ಬಂದ ಯವ್ವಾ. ನೋಡ್ರಿ ನೋಡ್ರಿ Ambika Santosh kutumbaದವ್ರೆ ನೋಡ್ರಿ, ಇವ್ ನೋಡ್ರಿ ಕಣ್ಣು ನೋಡ್ರಿ, ಒಂದ್ ಏ- ಏನ್ರಿ ನಿಮ್ಮ ಕ್ಯಾಮ್ರಾ ನೋಡತ್ತಾನ? ಏನ್ ನೋಡ್ಬೇಡ, ಯಾರಿಗ್ ಲೈನ್ ಹೊಡ್ಲಿಕತ್ತಿದಿ ಮಂಜಕ್ಕ? ಇದೇನ್ ಮಾತ್ ನಿನ್ ಮಗಂದು ಲೈನ್ ಹೊಡ್ಲಿತ್ತೀನಿ ಎಲ್ಲರಿಗೆ. ಹೊಡಿಬೇಡಿ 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 ಅಪ್ಪ, ನೆದ್ರಂಗದ ನಮ್ದು ಆಡಿಷನ್ಗಳಿಗೆ ಮಂದಿಗೆಲ್ಲ. ಅಯ್ಯೋ ನೋಡ್ರಿ ಫ್ರೆಂಡ್ಸ್, ನಾ ಟೊಟ್ಲ ಕುಂದಿರ್ತೀನಿ, ಹಂಗೆ ಪಾಪ್ಯಾಗ್ನು ಕುಂದಿರ್ತೀನ್ರಿ.
ನೀವು ಕೂತ್ರ ದೊಡ್ಡಲ ಬರ್ದ.
ನೋಡ್ರಿ ನಮ್ ನಾದ್ನಿ ಮಗ ನೋಡ್ರಿ ಎಷ್ಟ್ ಹದಿನೆಂಟು ಏನೋ ನೋಡ್ರಿ. ಸಾರಿ ರೀ, ಯಾರು ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಮಜಾಕ್ ನಡೀತದಲ್ರಿ. ಅತ್ತಿದ್ದೀನಲ್ರಿ ಎಷ್ಟಾದಲ್ರಿ ಅದಕ್ಕ.
ಆಯ್ತು.
ನೋಡಿ ನಮ್ ನಾದ್ನಿ ಮಗನ್ ತೊಟ್ಟಲ್ ಕರ್ಣದ ಅಂತಂದಲ್ರಿ. ಊಟ ಏನೇನ್ ಮಾಡ್ಸ್ಯಾರ ಅಂದ್ರ ಹೋಳ್ಗಿ ಮಾಡ್ಸ್ಯಾರ ನೋಡ್ರಿ, ಬದ್ನಿಕಾಯಿ ಪಲ್ಯ, ಹಾಲ, ಮತ್ತಂದ್ರ ಸಾರ, ಚಪಾತಿ, ಅನ್ನ, ಮತ್ತಂದ್ರ ಈಗ ಬೋಂದ್ಯಾ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಊಟ ಮಾಡಮ್ರಿ. ನೋಡ್ರಿಗ ಮಿಕ್ಕು ನೋಡ್ರಿಗ, ನೋಡ್ರಿ ಅವ ಸೈಕಲ್ ಹೆಂಗ್ ನಡ್ಸ್ಲತ್ತ ನೋಡ್ರಿಗ. ಈಗ ನಮ್ ಬರ್ತಡೇ ಇದು ಇದು ಅಂತಾರ ಮಿಕ್ಕುನ್ ಬರ್ತಡೇ ಮಾಡಮ್ರಿ. ಈಗ ಮನಿ ಟೊಟಲ್ರೆ ಮುಗೀತು, ಈಗ ಮಿಕ್ಕು ರಾಜಂದು ಬರ್ತಡೇ ಮಾಡಮ್ರಿ ಈಗ ಹೋಗೇಸಿನ. ನೋಡ್ರಿ ಮಾಮ ಉಪವಾಸ ಇದ್ದಿರಲ್ರಿ, ಅದಕ್ಕ ನಾವು ಟೊಟ್ಲಾಗೆ ಇದ್ದಿದ್ವಿ. ನಾ ನಮ್ಮ ನಾದ್ನಿ ಇಬ್ರು ಆ ಟೊಟಲ್ ಕಾರಣದಾಗ, ಇನ್ನೊಬ್ಬರ ನಾದ್ನಿ ಮಗನ್ ಟೊಟಲ್ ಕಾರಣದ ಅಂದಲ್ರಿ. ಈಗ ಅತ್ತರ ಮನಿಗೆ ಬಂದು ರೊಟ್ಟಿ ಮಾಡ್ಯಾರ ನೋಡ್ರಿ. ಈಗ ಜೋಳದ ರೊಟ್ಟಿ ಮಾಡ್ಯಾರ ಒಂದ್ ಐದಾರು ಮಾಮಾಗ. ಇದು ಕಡ್ಲಿ ಪಲ್ಯ ತಾಶಾರ, ಒಂದಿಷ್ಟು ಒಂದ್ ಅನ್ನ ಮಾಡ್ಯಾರ, ಒಂದ್ ಗ್ಲಾಸ, ಮತ್ತಂದ್ರ ಸಾರು ಮಾಡ್ಯಾರ. ನೀ ತಿಳ್ಕೊಳತ್ತಿರ್ಬೇಕು ಯಾಕೆ ಮಾಡ್ಯಾರ ಅಂತ. ಮಾಮ ಟೊಟ್ಟಲ್ದು ಉಣಂಗಿಲ್ರಿ, ಅದಕ್ಕ ಮಾಮಗೋಸ್ಕರ ಮತ್ತಿನ್ನ ಅಡ್ಗೆ ಮಾಡ್ಯಾರ ನೋಡ್ರಿ ಮನಿಗೆ ಬಂದ್ ಕೆಸಿನ. ನೋಡ್ರಿ ಅವ್ರ ಆಯಿ ಇಬ್ಬರಿಗೆ ಕುಕುಮ್ ಹಚ್ಚಲಕತ್ತಾರ ನೋಡ್ರಿ. ಹ್ಮ್ ಇಬ್ಬರಿಗೆ ಈಗ ಆರ್ತಿರು ಮಾಡ್ತಾರ. ನಂಬಲ್ಲಿ ಹ್ಯಾಂಗ್ ರೂಲ್ಸ್ ಅದ ಅಂದ್ರೆ ಏನ್ ಮಾಡಿದ್ರು ಇಬ್ರಿಗೂ ಒಂದೇ ಸಲ ಮಾಡ್ತೀವಿ ನೋಡ್ರಿ. ಹ್ಮ್ ಹ್ಮ್ ನೋಡ್ರಿ ಈಗ ಅಣ್ಣ ಕೇಕ್ ಕಟಿಂಗ್ ಮಾಡ್ತಾನ. ಯಾಕೆ it simple ಆಗಿ ಮಾಡತ್ತೀವಿ ಅಂದ್ರೆ ನಮ್ಮ ಐದ್ನಾನು ಇಲ್ಲ, ಸಂತೋಷ್ ಬಿ ಇಲ್ಲ. ಆಲ್ರೆಡಿ ಈಗ ರಾತ್ರಿ ಒಂಬತ್ತುವರೆ ಹತ್ತು ತಾಲಕ್ ಹೊಂಟದ. ಸೊ ಅದಕ್ಕೆ ಲೇಟ್ ಬಕ್ಕುಳಾಗ್ಯದ, ಯಾರೂ ನಿಲ್ರಿ. ಇಡೀ ಊರೇ ಊರು ಸಂಪಾಗ್ಯದ ನೋಡ್ರಿ, ಒಬ್ಬರೇ ಕಾಣಿಸ್ಲತ್ತಾರ, ಎಲ್ಲರೂ ಮಕ್ಕೊಂಡ್ಬಿಟ್ಟಾರ. ಅದಕ್ಕೆ ಈಗ ನಮ್ಮದ್ ನಾವೇ ಮಾಡ್ಕೊಲಕತ್ತೀವಿ ನೋಡ್ರಿ. ನೋಡ್ರಿ ಈಗ ಮಿಕ್ಕೊಂಡ್ ನೋಡ್ರಿ ಏನ್ ಮಾಡಕತ್ತ ನೋಡ್ರಿ ಈಗ.
उसको लगा.
ಹೆಂಗ ಹಚ್ಲತ್ತ ನೋಡ್ರಿ ಅವ. ಅವನಿಗೆ ಅಂಜಿಕೆ ಬರ್ಲತ್ತದ್ರಿ ಹಚ್ಚಕ್ಕೀಗ. ಇಬ್ರು ಅಣ್ಣ ತಮ್ಮ ಕಲ್ತ್ ಹಚ್ಚಲತ್ತಾರ ನೋಡ್ರಿ ಈಗ. ಏ happy birthday to you, happy birthday to you, happy birthday to you Mikku, happy birthday to you ಅಂತ ಹಿಡೀರಿ ಒಂದ್ ಕೈ. Happy birthday to you, happy birthday to you, Happy birthday to you Mikku. ಇರ್ಲಿಲ್ಲ, ನೀವು ತಿನ್ರಿ. ಆಯ್ ಮುತ್ತ ಇಬ್ಬರಿಗೆ ತಿನ್ಸಮ್ಮ ಫಸ್ಟ್. ಅವ್ರು ತಿಂದರೆ ಎಲ್ಲರೂ ತಿಂದಂಗೆ. ಹಾ, ಫಸ್ಟ್ ಅವರು, ಆಮ್ಯಾಗ ಎಲ್ಲರೂ. ಹ್ಮ್ ಅಲ್ಲ ಆಯಿಗೆ ಏ ನೀ ಕ್ರೀಮ್ ತಿನ್ನು ಆಯಿ ಅದ. ಅಲ್ಲ ಆಯಿಗೆ ಇನ್ನೊಂದು ಬೇರೆ ತಿನ್ಸು. ಇಟ್ಟೆ ಸಾಕು. ಹಾ, ನೋಡ್ ನೋಡ್ರಿ ಅವ್ರದ್ದು. ಹಾ, ತಿನ್ರಿ ಸಾವ್ಕಾಸ. ಇಲ್ಲ ಇಲ್ಲ, ಅವ್ರಿಬ್ರು ತಿನ್ಲಿ ಪೈಲ. ಚಿಕ್ಕು ಆರಾಮ್ಸಪ್ಪ, ಹಂಗೆ ಮಾಡಬಾರ್ದು.
ಹಿಂದಡೆ ತಿಂಡಿ.
ಹಾ, ಸಾವ್ಕಾಸ. ಏಯ್ ಸಾವ್ಕಾಸಮ್ಮ. ನೋಡ್ರಿ ಅವ್ರಿಬ್ರದ್ದು ಹೆಂಗೆ ನಡ್ತದ್ರಿ ನಾಟಕ ರೀ. ಚಿಕ್ಕು ಸಾವ್ಕಾಸಮ್ಮ. ಚಿಕ್ಕು ನೋಡ್ರಿ ನೋಡ್ರಿ ಅವ್ರಿಬ್ರು ಅಣ್ಣ ತಮ್ಮನ್ ಹೆಂಗೆ ನಡ್ದದ ನೋಡ್ರಿ. ಈಗ ನಾನು ತಿನ್ನಿಸ್ಲತ್ತೀನಿ ನೋಡ್ರಿ ಕೇಕ್ ನನ್ನ ಮಗನಿಗೆ. ಸಾರಿ ಮಗ, ನೋಡು ಈ ಸಲ ಅಡ್ಜಸ್ಟ್ ಮಾಡ್ಕೋ ಅಕ್ಕ. ನೋಡಿ ಹೇಳತ್ತೀನಿ, ಈ ಸಲ ಅಡ್ಜಸ್ಟ್ ಮಾಡ್ಕೋ. ನಿನ್ ಬರ್ಡೇ ಭಾಳ ಸಿಂಪಲ್ ಆಗಿ ಆಗ್ಯದ, ಅದರ ಮುಂದಿನ ವರ್ಷ ಮಸ್ತ್ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಹಾ, ಈ ಸಲ ಅಡ್ಜಸ್ಟ್ ಮಾಡ್ಕೋ. ಆ ಮಾಡ ಆ ಮಾಡ ಆ ಮಾಡ ಆ ಮಾಡ. ಹ್ಮ್ ನಮ್ಮ ಮಿಕ್ಕು ಬಾ ಒಳ್ಳೆ ಹೊನ ಇಲ್ಲ ಮಿಕ್ಕು, ಖುಷಿ ಖುಷಿಯಾಗಿರು, ಚಂದ ಇಡು. ಹ್ಮ್ ಎಲ್ಲರಿಗೂ ಜೀವ ಮಾಡ್ಕೋತಿರು.
ಮಮ್ಮಿ ನಾ
ಹ್ಮ್ ನೀ ಬಿ ಇದ್ದಿ. ಹ್ಮ್ ಹ್ಮ್ ನಿಂದ್ರ ನಿಂದ್ರ ನಿಂದ್ರ, ಒಂದಿನ ಬಿಡೋ ಮೇಡಮ್, ಕಟ್ ಮಾಡು ಪಾಪ.
ಅದು ಒಳಗೆ ತುಂಬ.
ನೋಡ್ರಿ, ಎಲ್ಲರಿಗೂ thank you so much. ಎಲ್ಲರೂ ನನ್ನ ಮಗನಿಗೆ ನೀವೆಲ್ಲರೂ ಭಾಳ ಜನ ವಿಶ್ ಮಾಡಿರಿ. ಇಲ್ಲ ಚಿಕ್ಕು ಮಿಕ್ಕು, ಎಲ್ಲರಿಗೂ thank you so much ಹೇಳ್ರಿ.
ಎಲ್ಲರಿಗೂ thank you so much.
ಹಾ, ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಎಲ್ಲರೂ ನಮ್ಗೆ ಹಿಂಗೆ ತೋರಿಸ್ಕೋತೀರ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದ ಚಿಕ್ಕು ಮಿಕ್ಕು ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಮತ್ತ ಹಾ, ಎಲ್ಲರಿಗೂ ಬಾಯ್ ಬಾಯ್.
ಮತ್ ವಿಶ್ ಬಿ ಮಾಡ್ರಿ. ಬಾಯ್ ಬಾಯ್.
ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.
ಶುಭರಾತ್ರಿ.
ಅಂಡ್ ಎಲ್ಲರೂ ವಿಶ್ ಮಾಡಿದಕ್ಕೆ ಎಲ್ಲರಿಗೂ thank you so much.
Thank you so much.